ಭ್ರಷ್ಟಾಚಾರ ವಿರೋಧಿಸೋದೇ ನಮ್ಮ ವಾಹಿನಿಯ ಮುಖ್ಯ ಉದ್ದೇಶ. ಸಮಾಜದ ಕಣ್ಣು ತೆರೆಸುವ ಸುದ್ದಿಗಳು ನಮ್ಮ ಆರ್ ಫೈವ್ ಸುದ್ದಿವಾಹಿನಿಯಲ್ಲಿ. ನಿರ್ಭಯ, ನಿಷ್ಠುರ ಮತ್ತು ನಿಷ್ಪಕ್ಷಪಾತದ ಸುದ್ದಿಗಳನ್ನ ಬಿತ್ತರಿಸುವುದು ನಮ್ಮ ವಾಹಿನಿಯ ಮುಖ್ಯ ಕೆಲಸ. ನಿಮ್ಮ ಹಕ್ಕುಗಳಿಗಾಗಿ ನಮ್ಮ ಹೋರಾಟ. ಭ್ರಷ್ಟರ ಬೇಟೆಯಾಡುವುದು ಮತ್ತು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ನ್ಯಾಯ ಒದಗಿಸೋದು ನಮ್ಮ ವಾಹಿನಿಯ ನಿರಂತರ ಪ್ರಯತ್ನವಾಗಿದೆ. ಆರ್ ಫೈವ್ ನ್ಯೂಸ್ ನಿಸರ್ಗ ಪತ್ರಿಕೆಯೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದ್ದು, ಈಗ ಡಿಜಿಟಲ್ ಮತ್ತು ಮುದ್ರಣ ಮಾಧ್ಯಮ ಎರಡರಲ್ಲೂ ಕಾರ್ಯನಿರ್ವಹಿಸ್ತಾ ಇದೆ. ಆರ್ ಫೈವ್ ನ್ಯೂಸ್, ಇದು ನಿಮ್ಮ ವಿಶ್ವಸನೀಯ ಸುದ್ದಿವಾಹಿನಿ.
ಗದಗ್ ಜಿಲ್ಲೆಯ ರೋಣ ತಾಲೂಕು ಸವಡಿ ಗ್ರಾಮದ ಐತಿಹಾಸಿಕ ದೇವಸ್ಥಾನವಾದ ಶ್ರೀ ಸಂಗಮೇಶ್ವರನ ಐತಿಹಾಸಿಕ ಹಿನ್ನೆಲೆಯು ಈ ದೇವಸ್ಥಾನದ ಅಡಿಗಲ್ಲು ಆಗಿದೆ. ದೈವಾಂಶ ಸಂಭೂತ ಕುಟ್ಟಜ್ಜನವರು ಮೂಲತಃ ಗದಗ್ ಜಿಲ್ಲೆಯ ಲಕ್ಕುಂಡಿಯವರು. ಕುದುರೆಮುಖದಲ್ಲಿ ಸ್ವಲ್ಪ ದಿನ ವಾಸವಿದ್ದು ದುರ್ಗಸಿಂಹನ ಜನ್ಮಭೂಮಿಯಾದ ಸಯ್ಯಡಿ ಎನ್ನುವಂತಹ ಈಗಿನ ಸವಡಿ ಗ್ರಾಮದಲ್ಲಿ ತಮ್ಮ ನೆಲೆಯನ್ನು ಊರಿದರು. ಕೆಲವು ದಿನಗಳ ನಂತರ ಅಜ್ಜನವರು ಆರಾಧ್ಯ ದೈವರಾಗಿದ್ದ ಸಂಗಮೇಶನನ್ನು ನಿತ್ಯ ಪೂಜೆ ಮಾಡಿ ಇವರ ಭಕ್ತಿಗೆ ಸಂಗಮೇಶ್ವರನು ಪ್ರತ್ಯಕ್ಷವಾಗಿ ಕುಂಟ ಅಜ್ಜನವರಿಗೆ ವರವನ್ನು ನೀಡಿದರು. ಅಂದಿನಿಂದ ದೇವಸ್ಥಾನ ಏಳಿಗೆಗೆ ಕುಂಟ ಅಜ್ಜನವರು ಕಾರಣೀಭೂತರಾದರು ಮತ್ತು ಪವಾಡ ಪುರುಷರು ಅವರಿಂದ ಸವಡಿ ಸಂಗಮೇಶ್ವರ ರಥವನ್ನು ನಿರ್ಮಾಣ ಮಾಡಿಸಿದರು. ಸುಮಾರು ಮುನ್ನೂರ ಐವತ್ತು ವರ್ಷ ಗತಿಸಿದೆ. ಅವತ್ತಿನಿಂದ ಎಲ್ಲ ಸಮಾಜದವರಿಗೂ ದೇವಸ್ಥಾನದ ಒಂದೊಂದು ಸೇವೆಯನ್ನು ನೀಡಿದ್ದಾರೆ. ಈಗಲೂ ಸಹ ಸಂಪ್ರದಾಯವಿದೆ. ವಂಶಸ್ಥರಾದಂತಹ ಆನಂದ ಮಂಗಳೂರ ಮತ್ತು ದೇವಸ್ಥಾನ ಪೂಜೆಯನ್ನು ಸಲ್ಲಿಸುವಂತಹ ಹಿರೇಮಠ ಅವರು ಮಾಹಿತಿ ನೀಡಿದರು. ಕರ್ನಾಟಕದಲ್ಲಿ ಇಂತಹ ಜಾತ್ರೆ ನಡೆಯುವುದು ಅಚ್ಚರಿ ಅನಿಸಬಹುದು. ಆರ್ ಫೈವ್ ನ್ಯೂಸ್ ಮುಖ್ಯ ವರದಿಗಾರರು ನಿತಿನ್ ದೊಡ್ಡಣ್ಣವರ, ಗದಗ್ ವಿಭಾಗ ಹಾಗೂ ಪಿಆರ್ಒ ಮಲ್ಲು ಅಸೂಟಿ, ಗಜೇಂದ್ರಗಡ.